Hello friends, welcome to my channel. ನನ್ನ ಇವತ್ತಿನ ಪಯಣ ನನ್ನ ಅಜ್ಜಿಯ ಮನೆಗೆ. ಅಲ್ಲಿ ಭತ್ತದ ತೆನೆಗಳ ಮಧ್ಯೆ ಕಾಲವನ್ನು ಸಂತೋಷದಿಂದ ಕಳೆಯುತ್ತಾ, ಸಂಜೆಯ ಹೊತ್ತು ಕಲ್ಲಡ್ಕದ ಕೇಟಿ ಟೀ, ಕೇಟಿ ಚಾ ಸವಿಯುತ್ತಾ ನನ್ನ ಊರ ಕಡೆಗೆ ಹೊರಟಿರುತ್ತೇನೆ. ಅಲ್ಲಿಂದ ಸಂಜೆಯಾಗುತ್ತಾ ಮಂಗಳೂರಿನ ಐಡಿಯಲ್ ಕ್ಯಾಫೆಯಲ್ಲಿ Chinese combo, cutlet, paratha with rajma ಮತ್ತು ಕೇಸರ್ ಫಲೋಡ ಸೇವಿಸುತ್ತಾ, ಸಂಜೆಯ ಹೊತ್ತು ತಣ್ಣೀರ್ಬಾವಿ ಬೀಚಿಗೆ ಹೋಗಿ ಕಡಲ ಪ್ರಶಾಂತ ತೀರದಲ್ಲಿ ಕಾಲ ಕಳೆಯುತ್ತಾ, ಎಲ್ಲ ವಾರದ ಕೆಲಸದ ಒತ್ತಡದಿಂದ ಹೊರಗೆ ಬಂದು ಆ ಪ್ರಶಾಂತವಾದ ಕಡಲಿನ ಅಲೆಗಳ ಮಧ್ಯೆ ಮನಸ್ಸಿನ ಶಾಂತಿ ನೆಮ್ಮದಿಗಾಗಿ ಹುಡುಕಾಡುತ್ತಾ ಸಂತೋಷದಿಂದ ಈ ದಿನ ಕಳೆದಿದ್ದೇನೆ. ಧನ್ಯವಾದಗಳು.